ಜಿಲ್ಲಾ ಪಂಚಾಯತ್ನಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆಯುತ್ತಿದ್ದು, ನರೇಗಾ ಸೇರಿದಂತೆ ವಿವಿಧ ಯೋಜನೆ ಅನುಷ್ಠಾನ ವೇಳೆ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಲಾಗುತ್ತಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಆರೋಪಿಸಿದರು. ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿಲ್ಲೆಯ ಬಹುತೇಕ ಗ್ರಾಮ ಪಂಚಾಯಿತಿಗಳಿಗೆ ಕೋಟ್ಯಾಂತರ ರೂಪಾಯಿ ಅನುದಾನ ಬರುತ್ತದೆ ಹಾಗೂ ನಾನಾ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡುವಲ್ಲಿ ಅಧಿಕಾರಿಗಳು ಲೋಪವೆಸಗುತ್ತಿದ್ದಾರೆ. ನರೇಗಾ ಯೋಜನೆಯ ಅನುಷ್ಠಾನಕ್ಕೆ ಕಾಮಗಾರಿಗಳ ಗುತ್ತಿಗೆ ನೀಡುವ ವಿಚಾರದಲ್ಲಿ ಲಕ್ಷಾಂತರ ರೂಪಾಯಿ ಲಂಚ ಪಡೆಯಲಾಗುತ್ತಿದೆ. ಇತ್ತೀಚೆಗೆ ಅರಸೀಕೆರೆ ತಾಲೂಕಿನ ಪುರ್ಲೆಹಳ್ಳಿ ಗ್ರಾಮ ಪಂಚಾಯಿತಿ ಅಧಿಕಾರಿ ಇಒ, ಸಿಒ ಸೇರಿದಂತೆ ಇತರ ಮೇಲಾಧಿಕಾರಿಗಳಿಗೆ ಹಣ ನೀಡಬೇಕು, ಆದ್ದರಿಂದ ಗುತ್ತಿಗೆ ನೀಡಲು ಇಂತಿಷ್ಟು ಹಣ ಕಡ್ಡಾಯವಾಗಿ ನೀಡಲೇಬೇಕು ಎಂದು ಮಾತನಾಡಿರುವ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ ಎಂದು ಆರೋಪಿಸಿದ ಸೂರಜ್ ಅವರು, ಪಂಚಾಯಿತಿಗಳಲ್ಲಿ ಕಮಿಷನ್ ದಂಧೆ ವಿಪರೀತವಾಗಿದೆ. ಯಾವುದೇ ಗ್ರಾಮ ಸಭೆಯನ್ನು ನಡೆಸಲಾಗುತ್ತಿಲ್ಲ. ಸಂವಿಧಾನ ವಿರೋಧಿ ಕೆಲಸಗಳೇ ಆಗುತ್ತಿದ್ದು, ಇದರ ವಿರುದ್ಧ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗುತ್ತಿಲ್ಲ ಎಂದು ಆರೋಪಿಸಿದರು. ಹೊಳೆನರಸೀಪುರ ತಾಲೂಕಿನ ಮೂಡಲಹಿಪ್ಪೆ, ಹಳೆಕೋಟೆ, ಕಟ್ಟೇಪುರ ಗ್ರಾಮ ಪಂಚಾಯಿತಿಗಳಲ್ಲಿ ಅಧ್ಯಕ್ಷರ ಸಹಿ ಪಡೆಯದೆ ಹಲವು ಕಾಮಗಾರಿಗಳಿಗೆ ಒಪ್ಪಿಗೆ ನೀಡಲಾಗಿದೆ. ಈ ಬಗ್ಗೆ ಪ್ರಶ್ನಿಸುವುದಾಗಿ ತಿಳಿದ ನಂತರ ಸಿಇಒ ಈ ಕಡತಕ್ಕೆ ಅನುಮತಿ ನೀಡಿಲ್ಲ. ಈ ರೀತಿ ನಾನಾ ಅಕ್ರಮಗಳು ನಡೆಯುತ್ತಿದ್ದು, ಸಿಇಒ ಪೂರ್ಣಿಮಾ ಅವರನ್ನ ಅಮಾನತು ಮಾಡಬೇಕು ಹಾಗೂ ಇಲಾಖೆವಾರು ತನಿಖೆ.
ಮಂಗಳವಾರ ಇಪ್ಪತ್ತೈದನೇ ತಾರೀಕು ಮಂಗಳವಾರ ಏನು ಸಾತೇನಹಳ್ಳಿ ಗ್ರಾಮ ಪಂಚಾಯಿತಿ ಪಂಚಾಯಿತಿ ಕಚೇರಿಲಿ ಒಬ್ಬ ಗ್ರಾಮ ಪಂಚಾಯತಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಹಲ್ಲೆ ಆಗಿ ಸುಮಾರು ಒಂದು ಗಂಟೆಯಲ್ಲಿ ಒಂದು ಗಂಟೆ ಸಮಯದಲ್ಲಿ ಗ್ರಾ ಅದೇ ಗ್ರಾಮ ಪಂಚಾಯತ್ ಸದಸ್ಯ ವಾರ್ನಳ್ಳಿ ಯೋಗೇಶ್ ಅಂತ ಹಲ್ಲೆ ಮಾಡಿ, ಅವನು ಪ್ರೀ ಪ್ಲ್ಯಾನ್ ಮಾಡಿ ಮೊದಲು ಹೋಗಿ ಕೈಲಿ ಥಳಿತ ಮಾಡಿ, ನಂತರ ಮತ್ತೆ ಕಾರಲ್ಲಿ ಹೋಗಿ ಕಾರ್ ಕಾರ್ಗೆ ಹೋಗಿ ಕಾರ್ಗೆ ಹೋಗ್ಬಿಟ್ಟು ಮಾರಕಾಸ್ತ್ರಗಳನ್ನ, ರಾಡು ಅದೇನೋ ಕಬ್ಬಿಣ ಸಂಬಂಧಪಟ್ಟಿದ್ದ ಮಾರಕಾಸ್ತ್ರಗಳನ್ನ ತಂದು ಮತ್ತೆ ಪಿ ಡಿ ಒ ಮೇಲೆ ಹಲ್ಲೆ ಮಾಡೋಕ್ಕೆ ಸುಮಾರು ಒಂದು ಗಂಟೆ ಸಮಯದಲ್ಲಿ ಮಂಗಳವಾರ ಮಾಡ್ತಾನೆ. ಅದನ್ನು ಸೊ ಅಲ್ಲೇ ಇದ್ದಂಥ ಸಿಬ್ಬಂದಿಗಳು ಮತ್ತು ಸದಸ್ಯರುಗಳು ಕೆಲವರು ತಡೀತಾರೆ. ಇದೆಲ್ಲ ಪೂರ್ಣ ಸಿ ಸಿ ಟಿ ವಿ ಫುಟೇಜಲ್ಲಿ ರೆಕಾರ್ಡಿಂಗ್ ಆಗಿದೆ. ಇದು ನಾಲ್ಕೂವರೆ ಸಮಯದಲ್ಲಿ ಸಾಯಂಕಾಲ ಅವತ್ತೇ ಮಂಗಳವಾರನೇ ಪಿ ಡಿ ಒ ಅವರು ದೂರನ್ನು ಕೊಡ್ತಾರೆ ಚನ್ನರಾಯಪಟ್ಟಣ ಗ್ರಾಮಾಂತರ ಸ್ಟೇಷನ್ಗೆ. ಡಿ ಒ ಎಸ್ ಪಿ ಆಗಲಿ, ಎಸ್ ಪಿ ಗಮನಕ್ಕೂ ಕೂಡ ಬರುತ್ತೆ, ಡಿ ಒ ಎಸ್ ಪಿ ಆಗಲಿ.